ಮುಂಚೆ ಎಲ್ಲ ಇಲ್ಲಿ 6 ಗಂಟೆಗೆ ಕ್ಲೋಸ್ ಇತ್ತು. ಆನೆಗಳೆಲ್ಲ ಕ್ರಾಸಿಂಗ್ ಆಗುತ್ತೆ ಅಂತ ಸಂಜೆ 6 ಗಂಟೆ ಮೇಲೆ ಬಿಸಿಲೆ ಘಾಟ್ ಬಿಡ್ತಾ ಇರಲಿಲ್ಲ. ಅಲ್ಲಿರೋರು ಕೇಳಿದ್ರೆ ಇಲ್ಲ ಏನಿಲ್ಲ ಬಿಡ್ತಾ ಇದ್ದಾರೆ ಅಂತ ಅಂದರು. ಸೊ ಈಗ ನಾವು ಬಿಸಿಲಿಗೆ ಬಂದ್ವಿ. ಈ ಥರ ಹಂಗೆ ಗೊತ್ತಿಲ್ವಲ್ಲ, ಹೋಗ್ಬೋದಾ ಬ್ರೋ ಮೇಲೆ? ಎಷ್ಟು ದೂರ ಆಗುತ್ತೆ? ಅಷ್ಟೇನಾ? ಒಬ್ರಿಗೆ 20 ರುಪೀಸ್ ಇರ್ಬೇಕಿಲ್ಲಿ. ಏನಂತೆ?
ಏನಿಲ್ವ ಅಂತ ನೋಡು.
ಏನು ಕಾಣಿಸಿಲ್ಲ ಮೇಲೆ ನಿಂಗೆ?
ಪ್ರಾಣಿಗಳೇನು ಕಾಣಿಸಿಲ್ಲ ಅವ್ರಿಗೆ.
ಹಾಂ, ಅಲ್ಲ ಆನೆ ಇತ್ತು, ನೋಡಿಲ್ಲ ನೀನು?
ಪ್ರಾಣಿ ಕಾಣಿಸಲ್ಲ.
ಕಾಣಿಸ್ತಲ್ಲ ಅಲ್ಲ.
ಬೈ ಬೈ ನಿಮಗೊಂದು
ಒಬ್ಬರಿಗೆ 20 ರುಪೀಸು, 4 ಜನದಿಂದ 80 ರುಪೀಸ್ ಆಯಿತು. ಬನ್ನಿ ಹೋಗೋಣ ಒಳಗಡೆ ಹೇಗಿದೆ ಅಂತ ನೋಡ್ಕೊಬರೋಣ. ಹಾಂ, 2 ಪಾಯಿಂಟ್ ಐತೆ, ಇನ್ನೊಂದು ಮೇಲೆ ಐತೆ.
ಇದೇ ವ್ಯೂ ಪಾಯಿಂಟ್ ಇದೆನಾ?
ಇದು ಫಸ್ಟ್ ಪಾಯಿಂಟು, ಇನ್ನೂ ಮುಂದೆ ಮೇಲೆ ಸೆಕೆಂಡ್ ಪಾಯಿಂಟ್ ಐತೆ. ಅದಕ್ಕೆ ಬೇಗ ನೋಡ್ಕೊಂಡು ಅಲ್ಲಿ ಹೋಗ್ಬಿಡೋಣ ಬನ್ನಿ, ಅಲ್ಲಿ ಚೆನ್ನಾಗಿರ್ತೈತೆ. ಸೊ ಬಿಸ್ಲೆ ಘಾಟಲ್ಲಿ 2-3 ಸರಿ ಟ್ರಾವೆಲ್ ಮಾಡಿದ್ದೀನಿ, ಬಟ್ ಫಸ್ಟ್ ಟೈಮು ವ್ಯೂ ಪಾಯಿಂಟಿಗೆ ಹೋಗ್ತಾ ಇರೋದು. ಮಾನ್ಸೂನಲ್ಲಿ ಹೋದರೆ ಫುಲ್ಲು ಸಖತ್ತಾಗಿರುತ್ತೆ, ಫುಲ್ ಫಾಗು. ಇಲ್ಲ ವಿಂಟರಲ್ಲಿ ಬಂದರೆ ಚೆನ್ನಾಗಿರುತ್ತೆ ಇಲ್ಲಿ. ಬಿಸ್ಲೆಪಟ್ಟಿನ ವ್ಯೂ ನೋಡಿದ್ರ ಹೇಗಿತ್ತು ಅಂತ. ಸೊ ಈವ್ನಿಂಗ್ ಬಂದರೆ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಟೈಮೆಲ್ಲ ಅಷ್ಟು ಚೆನ್ನಾಗಿರಲ್ಲ. ವಿಂಟರಲ್ಲಿ ಇನ್ನೂ ಫಾಗ್ ತುಂಬ್ಕೊಂಡೆಲ್ಲ ಚೆನ್ನಾಗಿರುತ್ತೆ. 2 ಪಾಯಿಂಟ್ ಇದೆ ಇಲ್ಲಿ, ಕೆಳಗಡೆ ಒಂದು ಹೋಗ್ಬೋದು.
ಸೌಂಡ್ ಕೊಡ.
ಸೊ ನಾವಿರೋದು ಟಾಪಲ್ಲಿ, ಎರಡು ಕಡೆಯಿಂದ ವ್ಯೂ ನೋಡ್ಬೋದು. ಸೊ ಬನ್ನಿ ಇವಾಗ ಎರಡನೇ ಪಾಯಿಂಟ್ಗೆ ಹೋಗೋಣ.
ನನ್ಗೆ ವ್ಯೂ ಬೇಡ, ನಾನು ಸೆಂಟ್ರಲ್ ಇರಲಿ, ಬ್ಯಾಕ್ಗ್ರೌಂಡಲ್ಲಿ ಅದು ಬರಲಿ.
ಫಸ್ಟ್ನೇ ವ್ಯೂ ಪಾಯಿಂಟಿಂದ ಇವಾಗ ಸೆಕೆಂಡ್ನೇ ವ್ಯೂ ಪಾಯಿಂಟ್ಗೆ ಹೋಗ್ತಾಯಿದ್ದೀವಿ. ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ ಅಂದರು. ರೋಡ್ ಮಾತ್ರ ಚಿಂದಿ ಆಗೈತೆ.
ಮಳೆಗಾಲದಲ್ಲಿ ಹೋದರೆ ಇನ್ನೂ ಸಖತ್ತಾಗಿರುತ್ತೆ ಓಡ್ಸೋಕ್ಕೆ. ಈ ಕಾಡು ಮಧ್ಯದಲ್ಲಿ ಬಿಸಿಲೆಘಟ್ಟಲ್ಲಿ ಗಡಿ ಚಾಮುಂಡೇಶ್ವರಿ ಅಂತ ಒಂದು ಟೆಂಪಲ್ ಇದೆ. ಸೊ ಅಲ್ಲಿ ಲಾಸ್ಟ್ ಟೈಮ್ ಬಂದಾಗ, ಮಾನ್ಸೂನಲ್ಲಿ ಬಂದಾಗ ಫಾಲ್ಸ್ ಹರಿತಾಯಿತ್ತು ಟೆಂಪಲ್ ಪಕ್ಕದನೇ. ಸೊ ನೋಡೋಣ, ಇವಾಗ ಫಾಲ್ಸಲ್ಲಿ ನೀರಿರಲ್ಲ. ಸೊ ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗೋಣ ಅಲ್ಲಿ. ಇನ್ನೊಂದು ವ್ಯೂ ಪಾಯಿಂಟು ನೋಡಿದ್ವಿ, ಬಟ್ ಅಷ್ಟೇನು ಅದೇನು ಅಷ್ಟೇನು ಇಷ್ಟ ಆಗಲಿಲ್ಲ. ರೋಡ್ ಸೈಡಲ್ಲೇ ಇದೆ. ಸೀದಾ ಇವಾಗ ನಾವು ಬೆಂಗಳೂರು ಕಡೆ ಹೋಗ್ತಾಯಿದ್ದೀವಿ. ನೋಡೋಣ, ಅದೊಂದು ಚಾಮುಂಡೇಶ್ವರಿ ಟೆಂಪಲ್ ಹತ್ರ ವೀಡಿಯೋ ಮಾಡಿ ಈ ಸೀರೀಸ್ನ, ಮಡಿಕೇರಿ ಸೀರೀಸ್ನ ಎಂಡ್ ಮಾಡ್ತೀನಿ. ಏನು ಬಂದರು ಗುರುರು? ಮಾನ್ಸೂನಲ್ಲಿ ಬಂದರೆ ಈ ವಾಟರ್ ಕ್ರಾಸು ತುಂಬಾ ಸಖತ್ತಾಗಿರುತ್ತೆ ನೋಡೋಕ್ಕೆ. ಇವಾಗ ನೋಡಿದ್ರೆ ವಾಟ್ರೇ ಇಲ್ಲ, ಇದ್ರ ತುಂಬ ಹೋಗ್ತಾ ಇರುತ್ತೆ. ಚಾಮುಂಡೇಶ್ವರಿ ಅಮ್ಮನವ್ರ ಟೆಂಪಲ್ಲು. ಸೊ ಈ ಬಿಸಿಲೆಘಾಟಿಗೆ ಬಂದವರು ಆಲ್ಮೋಸ್ಟ್ ಇಲ್ಲಿಗೆ ಕೈ ಮುಕ್ಕೊಂಡು ಹೋಗ್ತಾರೆ. ಈ ಕಡೆ ಫಾಲ್ಸ್ ತುಂಬ ಚೆನ್ನಾಗಿ ಹರಿಯುತ್ತೆ. ಮಾನ್ಸೂನಲ್ಲಿ ಬಂದರೆ ಫುಲ್ ಇದೆಲ್ಲ ನೀರು ಹರಿತಾ ಇರ್ತೈತೆ. ಘಾಟಿಲಿ ಇದು ಫುಲ್ ಫೇಮಸ್ಸು ದೇವಸ್ಥಾನ, ಗಡಿ ಚಾಮುಂಡೇಶ್ವರಿ ಅಮ್ಮನವ್ರದ್ದು. ಫೈನಲಿ ದೇವಸ್ಥಾನ ಹತ್ರ ಬಂದ್ವಿ. ಆಗಲೇ 6:45 ಆಗೈತಲ್ಲ, 6:45 ಆಗಿದೆ. ಜನಗಳು ಆಲ್ಮೋಸ್ಟ್ ಇಲ್ಲೆಲ್ಲ ನಿಲ್ಸೇ ಹೋಗೋದು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗ್ತಾರೆ. ಇನ್ನು ಮಡಿಕೇರಿ ವ್ಲಾಗು ಇಲ್ಲೇ ಬಿಸಿಲೆಘಾಟಲ್ಲಿ ಎಂಡಾಯಿತು. ಮಗ ಗಾಡಿ ಸೈಡ್ಗೆ ಹಾಕು, ಗಾಡಿ ಬರ್ತೈತೆ. ಸೊ ಇನ್ನು ನೆಕ್ಸ್ಟು ಜುಲೈಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, 1 ವೀಕು ಟ್ರಿಪ್ ಹೋಗೋಣ. ಸೊ ಅಲ್ಲಿವರೆಗೂ ಇನ್ನು ಯಾವ ಟ್ರಿಪ್ ಮಾಡಲ್ಲ, ಅದು ಗೋವಾ ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸರಿ, ಇನ್ನು ಮುಂದಿನ ದಿನಗಳಲ್ಲಿ ಸಿಗೋಣ. ಓಕೆ, ಬಾಯ್, ಟೇಕ್ ಕೇರ್ ಎಲ್ಲರೂ.